ಕೋರ್ಟ್ ಆದೇಶ ಇದ್ದಾಗ ಪ್ರತಿಭಟನೆ ಮಾಡೋಕ್ಕೆ ಹೇಗೆ ಸಾಧ್ಯ? ಪ್ರತಿಭಟನೆ ಮಾಡೋಕ್ಕಾಗಲ್ಲ. ಸಾರಿಗೆ ನೌಕರರು ಪ್ರೊಟೆಸ್ಟ್ ಮಾಡಿದ್ರೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗುವುದು. ಒಂದು ವೇಳೆ ನಾಳೆ ಈ ಥರದ್ದೊಂದು ಪ್ರೊಟೆಸ್ಟ್ ಮಾಡೇ ಬಿಡ್ತಾರೆ, ಇವರು ಬಂದ್ ಮಾಡೇ ಬಿಡ್ತಾರೆ, ಗಾಡಿ ತೆಗೆಯೋದೇ ಇಲ್ಲ ಅಂತ ಆಗ್ಬಿಟ್ಟಾಗ ನಾವು ಪರ್ಯಾಯ ವ್ಯವಸ್ಥೆ ಏನಿದೆಯೋ ಅದನ್ನು ಮಾಡ್ತೀವಿ ನಾವು ಅಂಥೇಳಿ ಸಾರಿಗೆ ಸಚಿವ Ramalinga Reddy ಬೆಂಗಳೂರಲ್ಲಿ ಹೇಳಿದ್ದಾರೆ. ನಾವು ಅವರು ಕೂತ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಳ್ಬೇಕು ಈ ವಿಚಾರದಲ್ಲಿ, ಅಧಿವೇಶನ ಆದಮೇಲೆ ಮಾತುಕತೆ ಮಾಡೋಣ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಆದರೆ ಈಗ ಹೈಕೋರ್ಟ್ ಎರಡು ದಿನ ಮುಂದಕ್ಕೆ ಹಾಕಿದೆ. ಇದರ ಮೇಲೆ ಅವ್ರು ಪ್ರತಿಭಟನೆ ಮಾಡೋಕ್ಕಾಗಲ್ಲ ಅಂತ Ramalinga Reddy ಅವರ ವಿಶ್ವಾಸ.
ಏನು ಹೇಳ್ತಾರೋ ಅದ್ರ ಪ್ರಕಾರ ಮಾಡಿ. ಏನಾದ್ರು ಒಂದು ತೀರ್ಮಾನ ಕೊಡ್ತಾರಲ್ಲ ಸರ್ ಕೋರ್ಟು, ಕೋರ್ಟ್ ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಈಗ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ಹದಿನಾಲ್ಕು ತಿಂಗಳು ಬಿಡುಗಡೆ ಮಾಡ್ತೀವಿ. ನೀವು ಒಂದು ಹೆಜ್ಜೆ ಮುಂದೆ ಇಡಿ, ಸ್ಟಿಕಾನ್ ಆಗಬೇಡಿ, ಒಂದೇ ಇದಕ್ಕೆ ಸ್ಟಿಕಾನ್ ಆಗಬೇಡಿ. ಆಮೇಲೆ ಸೆಷನ್ ಆದಮೇಲೆ ಇನ್ನೊಂದ್ಸಲಿ ಮೀಟಿಂಗ್ ಮಾಡೋಣ ಅಂತ ಸಿ ಎಮ್ ಹೇಳಿದ್ರು ಅವರಿಗೆ. ಅವರು ಹೇಳಿದ್ರು ಕೂಡ ಇಲ್ಲ, ನಾವು ಸ್ಟ್ರೈಕ್ ಮುಂದುವರಿಸ್ತೀವಿ ಅಂತ ಹೋದರು. ಕೋರ್ಟ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಮಾಡಿ.
ಸಾರಿಗೆ ಬಸ್ಗಳು ರಸ್ತೆಗಿಳಿಯಲ್ಲ. ಕರ್ನಾಟಕದಲ್ಲಿ ನಾಲ್ಕು ನಿಗಮದ ಸಾರಿಗೆ ಬಸ್ ಸಂಖ್ಯೆಗಳು ಇಪ್ಪತ್ತಾರು ಸಾವಿರದ ನೂರಿದೆ. ನಾಲ್ಕು ನಿಗಮಗಳಿಂದ ಬಸ್ಗಳ ಸಂಖ್ಯೆ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತಾರು ಸಾವಿರದ ನೂರು. ನಾಲ್ಕು ನಿಗಮದಲ್ಲಿ ಒಟ್ಟು ಸಿಬ್ಬಂದಿ ಇರೋದು ಒಂದು ಲಕ್ಷದ ಒಂದು ಸಾವಿರದ ಆರುನೂರ ನಲವತ್ತೈದು. ಒಂದು ಲಕ್ಷಕ್ಕೂ ಮಿಗಿಲಾಗಿರ್ತಕ್ಕಂಥ ಸಿಬ್ಬಂದಿ ಇದ್ದಾರೆ. K S R T C, B M T C, N W K R T C, K K R T C ಬಸ್ಗಳಿವೆ. ಬೆಂಗಳೂರಲ್ಲಿ ಒಟ್ಟು ಆರು ಸಾವಿರದ ಎಂಟುನೂರ ತೊಂಬತ್ತೇಳು B M T B M T C ಬಸ್ಗಳು ಓಡಾಡ್ತವೆ. ಪ್ರತಿದಿನ ಮೂವತ್ತಾರು ಲಕ್ಷ ಪ್ರಯಾಣಿಕರು ಇದರಲ್ಲಿ ಓಡಾಡ್ತಾರೆ. ಇದರಲ್ಲಿ ಕೆ ಎಸ್ ಆರ್ ಟಿ ಸಿಯಿಂದ ಎಂಟು ಸಾವಿರದ ಎಂಟುನೂರ ತೊಂಬತ್ತ್ಮೂರು ಬಸ್ಗಳು ಪ್ರತಿದಿನ ಅಂದರೆ ಅಲ್ಲಿ ಸಂಚಾರ ಮಾಡ್ತಾ ಇವೆ. N W K R T ಸಿಯಿಂದ ನಾಲ್ಕು ಸಾವಿರದ ಐನೂರ ಎಂಬತ್ತೆಂಟು, K K R T C ನಾಲ್ಕು ಸಾವಿರದ ಐನೂರ ಮೂವತ್ತೊಂದು ಬಸ್ಗಳಿವೆ. K S R T C ಡಿಪೋಗಳು ಎಂಬತ್ಮೂರು, ಬಸ್ ಸ್ಟೇಷನ್ ನೂರ ಎಪ್ಪತ್ತೊಂಬತ್ತಿವೆ. ಕರ್ನಾಟಕದಲ್ಲಿ ಪ್ರತಿದಿನ ಅರವತ್ತೈದು ಲಕ್ಷ ಕಿಲೋಮೀಟರ್ ಈ ಬಸ್ಗಳು ಓಡಾಡ್ತವೆ ಅಂತ.